ಇದೆ. ಜಯಂತ್ ವಿಚಾರಣೆಯಲ್ಲಿ ಮತ್ತಷ್ಟು ಸತ್ಯಗಳು ಬಯಲಾಗತ್ತ? ಎಲ್ಲಿಂದಲೋ ಹಾರ್ಡ್ ಡಿಸ್ಕ್ ಅನ್ನ ತರಿಸ್ಕೊಂಡಿದ್ದ ಜಯಂತ್, ಎಸ್ I ಟಿಗೆ ನೀಡೋಕೆ ಹಾರ್ಡ್ ಡಿಸ್ಕ್ ಅನ್ನ ತರಿಸ್ಕೊಂಡಿದ್ರು ಜಯಂತ್ ಅನ್ನೋ ಮಾಹಿತಿ ಇದೆ. ಹಾರ್ಡ್ ಡಿಸ್ಕ್ ತಂದು ಕೊಟ್ಟ ತಿಮರೋಡಿ ಸಹೋದರನ ಮಗ. ಹಾರ್ಡ್ ಡಿಸ್ಕ್ ನಲ್ಲಿ ಹಾಗಾದ್ರೆ ಬುಡು ಬುರುಡೆ ಗ್ಯಾಂಗ್ನ ರಹಸ್ಯಗಳು ಅಡಗಿದೆಯಾ? ಈ ಬಗ್ಗೆ ಕೂಡ ಇದೀಗ ಅನುಮಾನ ಕಾಡ್ತಾ ಇದೆ. ಸಾಕ್ಷ್ಯಾಧಾರಗಳಿದೆ, ದಾಖಲೆಗಳಿದೆ ಅಂತ ಹೇಳ್ತಾ ಇದ್ದವರ ಬಂಡವಾಳ ಕೂಡ ಇದೀಗ ಒಂದೊಂದಾಗಿ ಬಯಲಾಗ್ತಾ ಇದೆ. ಹಾರ್ಡ್ ಡಿಸ್ಕ್ ಒಂದನ್ನ ತರಿಸ್ಕೊಂಡಿದ್ದಾರಂತೆ ಎಸ್ I T ವಿಚಾರಣೆ ಸಂದರ್ಭದಲ್ಲಿ. ಈ ಹಾರ್ಡ್ ಡಿಸ್ಕ್ ತಂದಿದ್ದೆಲ್ಲಿಂದ, ಹಾಗೆ ಅದರಲ್ಲಿ ಏನ್ ಮಾಹಿತಿ ಇದೆ, ಇದರಲ್ಲಿ ಮತ್ತಷ್ಟೇನಾದ್ರೂ ರಹಸ್ಯಗಳು ಅಡಗಿದೆಯಾ ಅನ್ನೋ ಸಹಜ ಕುತೂಹಲ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಇದ್ರು. ದಿನೇಶ್, ಈ ಹಾರ್ಡ್ ಡಿಸ್ಕ್ ನದ್ ಏನ್ ಕತೆ, ತರಿಸ್ಕೊಂಡಿದ್ ಎಲ್ಲಿಂದ, ಯಾಕಾಗಿ, ಏನಿರಬಹುದು ಅದರಲ್ಲಿ ಅನ್ನೋ ಕುತೂಹಲ.
ಸ್ಮಿತಾ, ಏನು ಜಯಂತ್ ಅವರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ನಿನ್ನೆ ಮಧ್ಯಾಹ್ನದಿಂದ ಬಹಳಷ್ಟು ವಿಚಾರಣೆಯನ್ನು ಅವರ ನಡೀತಾ ಇದೆ. ನಿನ್ನೆ ರಾತ್ರಿ ಎರಡೂವರೆ ಗಂಟೆವರೆಗೂ ಕೂಡ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸಿದ್ರು. ಆ ಬಳಿಕ ಯಾವತ್ತು ಮತ್ತೆ ವಿಚಾರಣೆಗೆ ಹಾಜರಾಗಬೇಕಂತ ಹೇಳಿದ್ರು. ಆದ್ರೆ ಜಯಂತ್ ಅವರು ಆ ಎಸ್ I T ಕಚೇರಿಯಿಂದ ತೆರಳದೆ ಎಸ್ I T ಕಚೇರಿಯಲ್ಲಿ ಉಳಿದುಕೊಂಡು ಯಾವತ್ತು ಬೆಳಗಿನಿಂದ ಮತ್ತೆ ವಿಚಾರಣೆಯಲ್ಲಿ ಭಾಗಿಯಾಗಿರುವಂಥದ್ದು. ಯಾವತ್ತು ಅವರನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸ್ತಾರೆ. ಅಂದ್ರೆ ಈ ಒಂದು ಬುರುಡೆಗೆ ಸಂಬಂಧಿಸಿದಂತೆ, ಜೊತೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಯಂತ್ ಅವರಲ್ಲಿ ಒಂದಷ್ಟು ಸತ್ಯಗಳು ಅಡಗಿದೆ. ಅಂದ್ರೆ ಆ ಒಂದು ಈ ಒಂದು ಪ್ರಕರಣದ ಆರಂಭದಿಂದಲೂ ಕೂಡ ಜಯಂತ್ ಅವರು ಜೊತೆಗೆ ಇದ್ದದ್ದು. ಅಂದ್ರೆ ಆ ಬೆಂಗಳೂರಿನ ಬಾಡಿಗೆ ಮನೆಯಲ್ಲಿ, ಜಯಂತ್ ಅವರ ಬಾಡಿಗೆ ಮನೆಯಲ್ಲಿ ಮೀಟಿಂಗ್ ಕೂಡ ಆಗಿತ್ತು. ಅವರ ಬಾಡಿಗೆ ಮನೆಯ ಮೇಲ್ಭಾಗದ ಕೊಠಡಿ ಏನಿದೆ ಅಲ್ಲಿ ಬುರುಡೆಯನ್ನು ಕೂಡ ಇರಿಸಿದ್ರು. ಆ ಬಳಿಕ ಆ ಜಯಂತ್ ಅವರೇ ಆ ಒಂದು ಬುರುಡೆಯನ್ನ ಆ ಈ ಒಂದು ಟೀಮ್ನ ಜೊತೆಗೆ ಜೊತೆಗೆ ದೆಹಲಿಗೂ ಕೂಡ ಕೊಂಡೊಯ್ದಿದ್ರು. ಹೀಗಾಗಿ ಜಯಂತ್ ಅವರು ಈ ಒಂದು ಆ ಟೀಮ್ನಲ್ಲಿ ಸಕ್ರಿಯವಾಗಿದ್ರು, ಆ ಎಲ್ಲ ಕಡೆ ಕೂಡ ಗುರುತಿಸಿಕೊಂಡಿದ್ರು. ಹೀಗಾಗಿ ಜಯಂತ್ ಅವರನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸಿದ್ರೆ ಸತ್ಯಗಳು ಬಾಯಿ ಬರ ಬಿಡು ಬಾಯಿ ಅಂದ್ರೆ ಹೊರ ಬರುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಅವರನ್ನ ತೀವ್ರವಾಗಿ ಏನು ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಸತ್ಯಗಳು ಒಂದೊಂದಾಗಿ ಹೊರ ಬರ್ತಾ ಇದೆ. ಈಗ ಸತ್ಯ ಸದ್ಯ ಒಂದು ಬುರುಡೆ ವಿಚಾರವಾಗಿ ಕೂಡ ಅವರೊಂದು ಸದ್ಯ ಒಂದು ದೊಡ್ಡ ಮಾಹಿತಿಯನ್ನು ಕೂಡ ಬಿಟ್ಕೊಟ್ಟಿರುವಂತದ್ದು. ಅಂದ್ರೆ ಈ ಒಂದು ಬುರುಡೆಯನ್ನ ಗಿರೀಶ್ ಮಟ್ಟಣ್ಣವರೇ ಕೊಟ್ಟಿದ್ದು ಅನ್ನುವಂತ ಮಾಹಿತಿಯನ್ನು ಹೇಳಿರುವಂತದ್ದು. ಅದರ ಜೊತೆಗೆ ಆ ಸದ್ಯ ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಅವರು ಹಾರ್ಡ್ ಡಿಸ್ಕ್ ಕೂಡ ತರಿಸಿದ್ರು ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಅಂದ್ರೆ ವಿಚಾರಣೆಯ ಸಂದರ್ಭದಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಹಾರ್ಡ್ ಡಿಸ್ಕ್ ಇದೆ, ಅದರಲ್ಲಿ ಎಲ್ಲ ಒಂದಷ್ಟು ವಿಡಿಯೋ ಮತ್ತು ಫೋಟೋಗಳು ಇದೆ ಅಂತ ಹೇಳಿದ್ರು. ಹೀಗಾಗಿ ಆ ಒಂದು ಹಾರ್ಡ್ ಡಿಸ್ಕ್ ಅನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ತರಿಸಿಕೊಂಡಿರುವಂತದ್ದು. ತಿಮರೋಡಿ ಆ ಮಹೇಶ್ ಶೆಟ್ಟಿ ಅವರ ಸಹೋದರನ ಮಗನಿಂದ ಹಾರ್ಡ್ ಡಿಸ್ಕ್ ಅನ್ನ ತರಿಸಿಕೊಂಡಿರುವಂತದ್ದು. ಈಗ ಸದ್ಯ ಎಸ್ ಐ ಟಿ ಕಚೇರಿಗೆ ಹಾರ್ಡ್ ಡಿಸ್ಕ್ ಅನ್ನು ಕೂಡ ಕೊಂಡೊಯ್ದಿರುವಂತದ್ದು. ಮುಂದಿನ ಹಂತಗಳಲ್ಲಿ ಆ ಒಂದು ಹಾರ್ಡ್ ಡಿಸ್ಕ್ ನಲ್ಲಿ ಏನಿದೆ, ಆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತ ಯಾವ್ದಾದ್ರು ಸಾಕ್ಷಿಗಳಿದೆಯಾ ಅಂದ್ರೆ ಜಯಂತ್ ಅವರು ಹೇಳಿದ್ರು ಆ ಒಂದು ಹಾರ್ಡ್ ಡಿಸ್ಕ್ ನಲ್ಲಿ ಒಂದಷ್ಟು ಫೋಟೋ ಮತ್ತು ವಿಡಿಯೋಗಳಿದೆ, ಅಂದ್ರೆ ಈ ಒಂದು ಪ್ರಕರಣಕ್ಕೆ ಪೂರಕವಾಗಿ ಒಂದಷ್ಟು ಫೋಟೋ ಮತ್ತು ವಿಡಿಯೋ ಇದೆ ಅಂತ ಹೇಳಿದ್ರು. ಹೀಗಾಗಿ ಅದನ್ನು ಕೂಡ ಮುಂದಿನ ಹಂತಗಳಲ್ಲಿ ಪರೀಕ್ಷಿಸುತ್ತಾರೆ. ಆ ಒಂದು ಹಾರ್ಡ್ ಡಿಸ್ಕ್ ನಲ್ಲಿ ಏನಾದ್ರೂ ಇದೆಯಾ ಅಂದ್ರೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಫೋಟೋ ಮತ್ತು ವಿಡಿಯೋಗಳು ಇದೆಯಾ ಅನ್ನುವಂತ ನಿಟ್ಟಿನಲ್ಲಿ ಅದನ್ನು ಕೂಡ ಪರಿಶೀಲಿಸ್ತಾರೆ. ಏನಾದ್ರೂ ಅದರಲ್ಲಿ ಡಿಲೀಟ್ ಆಗಿದ್ರೆ ಅದನ್ನು ರಿಟ್ರೀವ್ ಮಾಡುವಂತ ಸಾಧ್ಯತೆಗಳು ಇದೆ. ಸ್ಮಿತಾ.
ರೈಟ್, ಧನ್ಯವಾದ ದಿನೇಶ್ ಮಾಹಿತಿಗಾಗಿ. ಮತ್ತೊಂದ್ ಕಡೆ ಯಾವುದೇ ರೀತಿಯ ತಲೆಬುರುಡೆಯನ್ನ ತಂದು ಕೊಟ್ಟಿಲ್ಲ ಅಂತ ಹೇಳಿ ಎಸ್ಐಟಿ ಪ್ರಶ್ನೆಗೆ ಗಿರೀಶ್ ಮಟ್ಟಣ್ಣನವರ್ ಉತ್ತರ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ಬುರುಡೆ ತಂದದ್ದು ಯಾರು ಅಂತ ನನಗೆ ಗೊತ್ತೇ ಇಲ್ಲ, ನಾನಂತೂ ಯಾವುದೇ ತಲೆಬುರುಡೆಯನ್ನ ಕೊಟ್ಟಿಲ್ಲ ಅಂತ ಎಸ್ಐಟಿ ಮುಂದೆ ಗಿರೀಶ್ ಮಟ್ಟಣ್ಣನವರ್ ಹೇಳಿಕೆಯನ್ನ ನೀಡಿದ್ದಾರೆ. ಇವತ್ತು ಸಾಕ್ಷ್ಯಾಧಾರಗಳಿದೆ, ದಾಖಲೆಗಳಿದೆ ಅಂತ ಹೇಳ್ತಾ ಇದ್ದವರ ಬಂಡವಾಳ ಕೂಡ ಇದೀಗ ಒಂದೊಂದಾಗಿ ಬಯಲಾಗ್ತಾ ಇದೆ. ಹಾರ್ಡ್ ಡಿಸ್ಕ್ ಒಂದನ್ನ ತರಿಸ್ಕೊಂಡಿದ್ದಾರಂತೆ ಎಸ್ಐಟಿ ವಿಚಾರಣೆ ಸಂದರ್ಭದಲ್ಲಿ. ಈ ಹಾರ್ಡ್ ಡಿಸ್ಕ್ ತಂದಿದ್ದೆಲ್ಲಿಂದ, ಹಾಗೆ ಅದರಲ್ಲಿ ಏನ್ ಮಾಹಿತಿ ಇದೆ, ಇದರಲ್ಲಿ ಮತ್ತಷ್ಟೇನಾದ್ರೂ ರಹಸ್ಯಗಳು ಅಡಗಿದೆಯಾ ಅನ್ನೋ ಸಹಜ ಕುತೂಹಲ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಇದ್ರು. ದಿನೇಶ್, ಈ ಹಾರ್ಡ್ ಡಿಸ್ಕ್ ನದ್ ಏನ್ ಕತೆ, ತರಿಸ್ಕೊಂಡಿದ್ ಎಲ್ಲಿಂದ, ಯಾಕಾಗಿ, ಏನಿರಬಹುದು ಅದರಲ್ಲಿ ಅನ್ನೋ ಕುತೂಹಲ.
ಆ ಸ್ಮಿತಾ, ಏನು ಜಯಂತ್ ಅವರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ನಿನ್ನೆ ಮಧ್ಯಾಹ್ನದಿಂದ ಬಹಳಷ್ಟು ವಿಚಾರಣೆಯನ್ನು ಅವರ ನಡೀತಾ ಇದೆ. ನಿನ್ನೆ ರಾತ್ರಿ ಎರಡೂವರೆ ಗಂಟೆವರೆಗೂ ಕೂಡ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸಿದ್ರು. ಆ ಬಳಿಕ ಯಾವತ್ತು ಮತ್ತೆ ವಿಚಾರಣೆಗೆ ಹಾಜರಾಗಬೇಕಂತ ಹೇಳಿದ್ರು. ಆದ್ರೆ ಜಯಂತ್ ಅವರು ಆ ಎಸ್ ಐ ಟಿ ಕಚೇರಿಯಿಂದ ತೆರಳದೆ ಎಸ್ ಐ ಟಿ ಕಚೇರಿಯಲ್ಲಿ ಉಳಿದುಕೊಂಡು ಯಾವತ್ತು ಬೆಳಗಿನಿಂದ ಮತ್ತೆ ವಿಚಾರಣೆಯಲ್ಲಿ ಭಾಗಿಯಾಗಿರುವಂತದ್ದು. ಯಾವತ್ತು ಅವರನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸ್ತಾರೆ. ಅಂದ್ರೆ ಈ ಒಂದು ಬುರುಡೆಗೆ ಸಂಬಂಧಿಸಿದಂತೆ ಜೊತೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಯಂತ್ ಅವರಲ್ಲಿ ಒಂದಷ್ಟು ಸತ್ಯಗಳು ಅಡಗಿದೆ. ಆ ಅಂದ್ರೆ ಆ ಒಂದು ಆ ಈ ಒಂದು ಪ್ರಕರಣದ ಆರಂಭದಿಂದಲೂ ಕೂಡ ಜಯಂತ್ ಅವರು ಜೊತೆಗೆ ಇದ್ದದ್ದು. ಅಂದ್ರೆ ಆ ಬೆಂಗಳೂರಿನ ಬಾಡಿಗೆ ಮನೆಯಲ್ಲಿ ಜಯಂತ್ ಅವರ ಬಾಡಿಗೆ ಮನೆಯಲ್ಲಿ ಮೀಟಿಂಗ್ ಕೂಡ ಆಗಿತ್ತು. ಅವರ ಬಾಡಿಗೆ ಮನೆಯ ಮೇಲ್ಭಾಗದ ಕೊಠಡಿ ಏನಿದೆ ಅಲ್ಲಿ ಬುರುಡೆಯನ್ನು ಕೂಡ ಇರಿಸಿದ್ರು. ಆ ಬಳಿಕ ಆ ಜಯಂತ್ ಅವರೇ ಆ ಒಂದು ಬುರುಡೆಯನ್ನ ಆ ಈ ಒಂದು ಟೀಮ್ನ ಜೊತೆಗ ಜೊತೆಗೆ ದೆಹಲಿಗೂ ಕೂಡ ಕೊಂಡೊಯ್ದಿದ್ರು. ಹೀಗಾಗಿ ಜಯಂತ್ ಅವರು ಈ ಒಂದು ಆ ಟೀಮ್ನಲ್ಲಿ ಸಕ್ರಿಯವಾಗಿದ್ರು, ಆ ಎಲ್ಲ ಕಡೆ ಕೂಡ ಗುರುತಿಸಿಕೊಂಡಿದ್ರು. ಹೀಗಾಗಿ ಜಯಂತ್ ಅವರನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸಿದ್ರೆ ಸತ್ಯಗಳು ಬಾಯಿ ಬರ ಬಿಡು ಬಾಯಿ ಅಂದ್ರೆ ಹೊರ ಬರುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಅವರನ್ನ ತೀವ್ರವಾಗಿ ಏನು ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಸತ್ಯಗಳು ಒಂದೊಂದಾಗಿ ಹೊರ ಬರ್ತಾ ಇದೆ. ಈಗ ಸತ್ಯ ಸದ್ಯ ಒಂದು ಬುರುಡೆ ವಿಚಾರವಾಗಿ ಕೂಡ ಅವರೊಂದು ಸದ್ಯ ಒಂದು ದೊಡ್ಡ ಮಾಹಿತಿಯನ್ನು ಕೂಡ ಬಿಟ್ಕೊಟ್ಟಿರುವಂತದ್ದು. ಅಂದ್ರೆ ಈ ಒಂದು ಬುರುಡೆಯನ್ನ ಗಿರೀಶ್ ಮಟ್ಟಣ್ಣವರೇ ಕೊಟ್ಟಿದ್ದು ಅನ್ನುವಂತ ಮಾಹಿತಿಯನ್ನು ಹೇಳಿರುವಂತದ್ದು. ಅದರ ಜೊತೆಗೆ ಆ ಸದ್ಯ ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಅವರು ಹಾರ್ಡ್ ಡಿಸ್ಕ್ ಕೂಡ ತರಿಸಿದ್ರು ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಅಂದ್ರೆ ವಿಚಾರಣೆಯ ಸಂದರ್ಭದಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಹಾರ್ಡ್ ಡಿಸ್ಕ್ ಇದೆ, ಅದರಲ್ಲಿ ಎಲ್ಲ ಒಂದಷ್ಟು ವಿಡಿಯೋ ಮತ್ತು ಫೋಟೋಗಳು ಇದೆ ಅಂತ ಹೇಳಿದ್ರು. ಹೀಗಾಗಿ ಆ ಒಂದು ಹಾರ್ಡ್ ಡಿಸ್ಕ್ ಅನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ತರಿಸಿಕೊಂಡಿರುವಂತದ್ದು. ತಿಮರೋಡಿ ಆ ಮಹೇಶ್ ಶೆಟ್ಟಿ ಅವರ ಸಹೋದರನ ಮಗನಿಂದ ಹಾರ್ಡ್ ಡಿಸ್ಕ್ ಅನ್ನ ತರಿಸಿಕೊಂಡಿರುವಂತದ್ದು. ಈಗ ಸದ್ಯ ಎಸ್ ಐ ಟಿ ಕಚೇರಿಗೆ ಹಾರ್ಡ್ ಡಿಸ್ಕ್ ಅನ್ನು ಕೂಡ ಕೊಂಡೊಯ್ದಿರುವಂತದ್ದು. ಮುಂದಿನ ಹಂತಗಳಲ್ಲಿ ಆ ಒಂದು ಹಾರ್ಡ್ ಡಿಸ್ಕ್ ನಲ್ಲಿ ಏನಿದೆ, ಆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತ ಯಾವ್ದಾದ್ರು ಸಾಕ್ಷಿಗಳಿದೆಯಾ ಅಂದ್ರೆ ಜಯಂತ್ ಅವರು ಹೇಳಿದ್ರು ಆ ಒಂದು ಹಾರ್ಡ್ ಡಿಸ್ಕ್ ನಲ್ಲಿ ಒಂದಷ್ಟು ಫೋಟೋ ಮತ್ತು ವಿಡಿಯೋಗಳಿದೆ, ಅಂದ್ರೆ ಈ ಒಂದು ಪ್ರಕರಣಕ್ಕೆ ಪೂರಕವಾಗಿ ಒಂದಷ್ಟು ಫೋಟೋ ಮತ್ತು ವಿಡಿಯೋ ಇದೆ ಅಂತ ಹೇಳಿದ್ರು. ಹೀಗಾಗಿ ಅದನ್ನು ಕೂಡ ಮುಂದಿನ ಹಂತಗಳಲ್ಲಿ ಪರೀಕ್ಷಿಸುತ್ತಾರೆ. ಆ ಒಂದು ಹಾರ್ಡ್ ಡಿಸ್ಕ್ ನಲ್ಲಿ ಏನಾದ್ರೂ ಇದೆಯಾ ಅಂದ್ರೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಫೋಟೋ ಮತ್ತು ವಿಡಿಯೋಗಳು ಇದೆಯಾ ಅನ್ನುವಂತ ನಿಟ್ಟಿನಲ್ಲಿ ಅದನ್ನು ಕೂಡ ಪರಿಶೀಲಿಸ್ತಾರೆ. ಏನಾದ್ರೂ ಅದರಲ್ಲಿ ಡಿಲೀಟ್ ಆಗಿದ್ರೆ ಅದನ್ನು ರಿಟ್ರೀವ್ ಮಾಡುವಂತ ಸಾಧ್ಯತೆಗಳು ಇದೆ ಸ್ಮಿತಾ.
ರೈಟ್, ಧನ್ಯವಾದ ದಿನೇಶ್ ಮಾಹಿತಿಗಾಗಿ. ಮತ್ತೊಂದ್ ಕಡೆ ಯಾವುದೇ ರೀತಿಯ ತಲೆಬುರುಡೆಯನ್ನ ತಂದು ಕೊಟ್ಟಿಲ್ಲ ಅಂತ ಹೇಳಿ ಎಸ್ಐಟಿ ಪ್ರಶ್ನೆಗೆ ಗಿರೀಶ್ ಮಟ್ಟಣ್ಣನವರ್ ಉತ್ತರ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ಬುರುಡೆ ತಂದದ್ದು ಯಾರು ಅಂತ ನನಗೆ ಗೊತ್ತೇ ಇಲ್ಲ, ನಾನಂತೂ ಯಾವುದೇ ತಲೆಬುರುಡೆಯನ್ನ ಕೊಟ್ಟಿಲ್ಲ ಅಂತ ಎಸ್ಐಟಿ ಮುಂದೆ ಗಿರೀಶ್ ಮಟ್ಟಣ್ಣನವರ್ ಹೇಳಿಕೆಯನ್ನ ನೀಡಿದ್ದಾರೆ. ಇವತ್ತು.